ನಮಸ್ಕಾರ ಸ್ನೇಹಿತರೆ, ಏನಂದ್ರೆ ಅವನ ಹಡ್ಲಿ jacob Bethell ನಾವು ನಮ್ಮ RCB ಟೀಮ್ನ್ಯಾಗ ಬಂದಾನು. ಅನಾಹುತ್ ಪ್ಲೇಯರ್ದಾನ ಮಾತ್ರ. ಅವನ ಹಡ್ಲಿ ಬ್ಯಾಟಿಂಗ್ ಗೀಟಿಂಗ್ ಆಡ್ತಾನೆ ನೋಡ್ಬೇಕು ನೀವು. ಅವನು ಒಂದು ಸಿಕ್ಸ್ ಇನ್ನಿಂಗ್ಸ್ ನೋಡಿದನು. ಅವನವನು ಬ್ಯಾಟಿಂಗ್ ಅಂತಾರಲ್ಲ, ಅಂಥ ಬ್ಯಾಟಿಂಗ್ ನೀವು ಎಂದೂ ನೋಡಿರೋದೇ ಇಲ್ಲ. ಅನಾಹುತ್ ಬ್ಯಾಟಿಂಗ್, ಅನಾಹುತದಾನ. ಮತ್ತು ಅವ್ನ ವಯಸ್ಸು ಕಮ್ಮಿ, ಅವನು ಏಜನು. ಆ ಅಡಿಸಿ ಮಗ್ ಇನ್ಸ್ಟಾಗ್ರಾಮ್ದಾಗ ಫಾಲೋವರ್ಸ್ ಎಷ್ಟಿದ್ರು ಗೊತ್ತೈತಿ ನಿಮಗೆ? ಬರೀ ಅವಾಗ ಅವ ಅಲ್ಲಿ ಆಡುವಾಗ ಎಷ್ಟು 13K, 15K. ಅದ RCB ಅವನು ಪರ್ಚೇಸ್ ಮಾಡಿತ್ಲ ಒಂದ ಹೊಡೆತಕ್ಕೆ ಎಷ್ಟಾಗಿರ್ಬೇಕು ಹೇಳ್ರಿ ನೋಡೋಣ, ಹಂಗೆ ಕಮೆಂಟ್ ಮಾಡಿರಿ. ಅವನವನ ಹೆಡ್ಲಿ ಅನಾಹುತ್ ಎಷ್ಟು ಹೇಳು, 2 ಲ್ಯಾಕ್ ಮ್ಯಾಗ ಎಷ್ಟು ಹೋಗೈತಿ ಫಾಲೋವರ್ಸ್ ಇನ್ಸ್ಟಾಗ್ರಾಮ್ದಾಗ. ಇಂಥ ನಮ್ಮ RCB team ಯಾ ಅಡ್ಸಿ ಮಗ ನೋಡ್ರಿ ಹೆಂಗೆ ಮಾಡ್ತಾರೆ ನೀವು. ಬೆಳೆಸೋದಂದ್ರೆ ಇದ ನೋಡ್ರಿ. ನಮ್ಮ RCB ಅವ್ರು ಅವ್ನು ಹೆಂಗೆ ಬೆಳೆಸ್ಬೇಕಂದ್ರೆ ಒಮ್ಮೆ ನೋಡು, ಅವ ಎಲ್ಲಿ ಹೊಕ್ಕಾನಂದ್ರೆ ಅವ್ನು ಗೊತ್ತೈತಿ. ಅವ ಮತ್ತು ಅನಾಹುತ ಈ ಸಲ ಕಪ್ ನಮ್ಮದು ಅಂತೇಳಿ ಇಷ್ಟ ಇದ್ರಾಗ ಹಾಕಿದ್ದಾನೆ ಪೋಸ್ಟ್ ಟ್ವಿಟರ್ದಾಗ. ಟ್ವಿಟರ್ ಗೊತ್ತೈತಿಲ್ಲ ನಿಮ್ಗೆ. ಅನಾಹುತ ಅಡಿಸಿ ಮಗ ಮಾತ್ರ ಅನಾಹುತನು, ವಯಸ್ಸವದಾನು. ಅವ್ನ ಬ್ಯಾಟಿಂಗ್ ನೀವು ಇನ್ನೂ ನೋಡಿಲ್ಲ ಕಲೆ ಆಗಿಲೆ. ಅವನು ನಮಗೆ ಯಾರ ಥರ ಆಗ್ಬೋದು ಅನ್ಸತಿ, AB de Villiers ರೀತಿ ಆಗ್ಬೋದು ಅಂತ ಅನಿಸ್ತೈತಿ. ಆದ್ರೆ ಕರೆ AB de Villiers ಆಗಕ್ಕಾಗಲ್ಲ. ಅವರು ಒಂದೊಂದು ಇವ್ನು ನೋಡ್ಬೇಕಾದ್ರು AB ಡಿವಿಲಿಯರ್ಸನ್ನ ಅಳ್ತಿರ್ತಾನೆ, ಯಾಕಂದ್ರೆ ಅವ್ರು ಔಟ್ ಆಗದಂಗೆ ನಮಗೆ ಆಡಕ್ಕೆ ಬಂದಂಗೆ. ಇರಲಿ, AB de Villiers ಮತ್ತೊಂದು ವಿಡಿಯೋ ಮಾಡು. Jacob Bethell ಹೆಂಗೆ ಅದಾನಂದ್ರೆ ಅನಾಹುತ್ ಬ್ಯಾಟ್ಸ್ಮನ್. ಯಾಕಂದ್ರೆ ಅವ್ನು RCB ಹಂಗೆ ನೋಡಿ ತೊಗೊಂಡಾರ ಗೊತ್ತಿಲ್ಲ, ಆದ್ರೆ ಅನಾಹುತ್ ಬ್ಯಾಟ್ಸ್ಮನ್ ಅದಾನು. ಅವನಿಂತ ಒಟ್ಟು ನಮ್ಮ RCB ವರ್ಷ ಕಪ್ ಹೊಡೆದ್ರು ಹೊಡಿಬೋದು, ಈ ಸಲ ಕಪ್ ನಮ್ಮದು ಅಂತ ನಾವು ಅನ್ಬೋದು. ಹಂಗೆ ವಿರಾಟ್ ಕೊಹ್ಲಿ ಆಡಕತ್ತನು 18 ವರ್ಷ ಆತು. 18 ವರ್ಷಕ್ಕರೆ ವಿರಾಟ್ ಕೊಹ್ಲಿ ಜೆರ್ಸಿ ನಂಬರು 18 ನಂಬರ. ಮತ್ತು ನಾವು RCB ಒಳಗೆ ವಿರಾಟ್ ಕೊಹ್ಲಿ ಬಂದನು 18 ವರ್ಷ ಆತು. ಆ ಕಪ್ ಹೊಡೆದ್ರು ಹೊಡೆದ್ರೆ ಒಟ್ಟು ಕಪ್ ಹೊಡಿತಾರಂತ ಅನ್ಕೊಂಡನು. ನೀವು ಏನಂತಾರೆ ಹೇಳ್ರಿ ನೋಡೋನು. ಎಲ್ಲರೂ ಹಿಂಗೆ ಅಂತಾರೆ ನಮ್ಮ ಕಡೆನು, 18 ವರ್ಷ ಆತು, 18 ವರ್ಷಕ್ಕರ ಕಪ್ ಒಯ್ತಾನೆ ಅಂಬಲ್ ಅಂತೇಳಿ ಅನ್ನತ್ತಾರ. ಆದ್ರೆ ಮಸ್ತ್ ಲಿವಿಂಗ್ಸ್ಟನ್ನ ಇವು ಅದಾರು ಎಲ್ಲ. ಅದನ್ನೊಂದು ಬೇಕಾದ್ರೆ ಇನ್ನೊಂದು ವೀಡಿಯೋ ಮಾಡಿ ಹಾಕ್ತಾನೆ, ಯಾರ್ಯಾರು ಪ್ಲೇಯರ್ ಅದಾರ ಅಂತೇಳಿ. ಹಿಂಗೆ ಹಿಂಗೆ ಬರುವಂಗೆ ಮಾಡ್ತಾನೆ. Jacob Bethell ಮಾತ್ರ ಅನಾಹುತ್ ಪ್ಲೇಯರ್ ಅದಾನ ರೀ. ಯಾಕಂದ್ರೆ ಅವ್ನು ಅವ್ನು ಹೆಡ್ಲಿ ಅವನಂತ ಬ್ಯಾಟ್ಸ್ಮನ್ ನೋಡಂತೀರ ನೀವು ಬೇಕಾದ್ರೆ ಈ ಸಲ IPL ಒಳಗೆ. ನೆಕ್ಸ್ಟ್ ಲೇಡೀಸ್ IPL ಬರೋದೈತಿ, ಆ ಥರದ್ದು ವೀಡಿಯೋ ಮಾಡಿ ಹಾಕ್ತಾನು. Jacob Bethell ಮಸ್ತ್ ಬ್ಯಾಟ್ಸ್ಮನ್ ಬ್ಯಾಟ್ಸ್ಮನ್ ಅಂತ ಹೊಳೆ ಏನು ಹೇಳ್ತಾನೆ ಹಡಿಸಿ ಮಗ ಯಾರು ಹೋಗಿರೋ ಅನ್ನತ್ತಿರ್ಬೇಕು ನೀವು. ಅವ್ನು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಹೋಗಿ ನೋಡ್ರಿ ಬೇಕಾದ್ರೆ ನೀವು, 2 ಲ್ಯಾಕ್. ಯಾ ಹಡಿಸಿ ಮಗಂದು ಇಲ್ಲಿ ನಂಗೆ ಒಂದ ಹೊಡ್ತಕ್ಕೆ. ಹ್ಞೂ, ಎಲಿಸ್ ಪೆರಿ ಹೆಂಗೆ ಎಬ್ಸಿದಿಲ್ಲ ಲೇಡೀಸ್ ಇದ್ರಾಗ, ಹಂಗಿದು ಟೊಯಿಂಕ್ ಅಂತ ಎಬ್ಸಿಬಿಟ್ಟು ಹಂಗೆ ಗ್ಯಾಸ್ ಹೊಡಿ ಮುಂದೆ ಎಬ್ಸೋದಿಲ್ಲ ನಮ್ಮ ಕಡೆ. ಅಂದ್ರೆ ಅವ್ನು ಅವನ ಹೆಡ್ಲಿ ಇಂಥದ್ದು ನೋಡ್ರಿ ನಮ್ಮ ಕಡೆ ಐತಲ್ಲ ವಿಡಿಯೋ ಓಲೆ ಅಂತೇಳಿ ಎಬ್ಸಿಬಿಡ್ತಾರೆ. Jacob Bethell ಈ ಬ್ಯಾಟ್ಸ್ಮನ್ ಯಾವ ಹೆಂಗೆ ಒಗಿತಾರೆ, ಲೆಫ್ಟ್ ಬ್ಯಾಟ್ಸ್ಮನ್ ಅವ. ಮತ್ತು ಅದೊಂದು ಹೇಳೋದು ಬರ್ತೀವಿ, ಲೆಫ್ಟಿ ನಮ್ಮ ಕಡೆ ಆಡ್ತಾರಲ್ಲ ಮೊದಲು ಬ್ಯಾಟ್ಸ್ಮನ್ಗಳು ಹೆಂಗೆ ಗೊತ್ತೈತಿಲ್ಲ ನಿಮಗೆ, ಹಂಗೆ ನೀವು ಲೆಫ್ಟಿ ಲೆಫ್ಟಿ ಆಡ್ತಾನೆ ಮಾತ್ರ ಅನಾಹುತಾನೆ. ಹ್ಯಾಂಗೆ ಬ್ಯಾಗ್ ಹಂಗೆ ತಿರುಗಾಡಿ ಹಂಗೆ ಗುಮ್ತಾನೆ, ಬೌಲಿಂಗು ಐತಿ. ಒಂದು ಆಲ್ರೌಂಡ್ರ್ ನೋಡ್ರಿ ಟೋಟಲ್ ನೀವು ಹೇಳ್ಬೇಕಂದ್ರೆ 1 ನಂಬರ Jacob Bethell. ಅವನು ಅವನ ಹೆಡ್ಡಿ ಅನಾಹುತಾನು ವಯಸ್ಸದಾನು ಹೊಡಿ ಒಂಬತ್ತು ಅಂದ್ಬಿಡುದು ನೋಡಿ. ಈ ಸಲ ಕಪ್ ನಮ್ಮದು ಅಂತ ಪೋಸ್ಟ್ ಹೆಂಗೆ ಹಾಕ್ಯಾನ ಹಂಗೆ ನಾವು ಈ ಸಲ ಕಪ್ ನಮ್ಮದು ಒಂದು ಪೋಸ್ಟ್ ಹಾಕಿ ಬಿಡೋನು. ಮತ್ತು ಮುಂದಿನ ವಿಡಿಯೋದಾಗ ಬರ್ತಾನು ಎಲ್ಲರದು ಯಾರ್ಯಾರ್ದಾರ ಅಂತ ಟೀಮ್ ಹೆಂಗೈತಿ ಅಂತ. ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಬರ್ತೇನೆ.